ನೀಡ್ತಾ ಇದ್ದಾರೆ ಮಾನ್ಯ ಪರಮ ಪೂಜ್ಯರು ಹಾಗೂ ರಾಜಕೀಯ ಧುರೀಣರು, ಮಾನ್ಯ ಶಾಸಕರು. ತಮ್ಮ ಚಪ್ಪಾಳೆ ಅತ್ಯವಶ್ಯಕ ಅನಿಸ್ತದೆ ನನಗೆ. ವಿದ್ಯಾರ್ಥಿಗಳು ವಿಶೇಷವಾಗಿ ತಮ್ಮ ಶಾಲೆಯ ಸಂಭ್ರಮವಿದು. ತಾವೆಲ್ಲರೂ ಕೂಡ ಜೋರಾದ ಚಪ್ಪಾಳೆಯನ್ನ ತಟ್ಟಿ ಈ ಕಾರ್ಯಕ್ರಮಕ್ಕೆ ಮೆರುಗನ್ನ ತಂದು ಕೊಡಬೇಕು.
ಮಂಗಲಂ ಜಯ ನಮಃ ಪಾರ್ವತೇಶ್ವರ ಮಹಾದೇವ್. ಹಾ, ನಾನ್ ಬಾತನ ಮಾತಾಡಲ್ರಿ, ಗಾಬರಿ ಆಗ್ಬೇಡ್ರಿ. ಸ್ವಾನುಭಾವದ ನೆಲೆಯು ನಾನೇನು ಬಲ್ಲೆನು, ನೀ ಒಳವಕ್ಕಿ ನುಡಿಸಿದೊಡೆ ನಾ ನುಡಿವೆನು, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪ್ರಥಮದಲ್ಲಿ ನನ್ನ ಗುರುಗಳ ಪಾದಕ್ಕೆ ಹಣೆಮಣಿದು ಬಸವಾದಿ ಶರಣರಲ್ಲಿ ನಮಸ್ಕರಿಸಿ, ಯಶಸ್ವಿ ಸೈನಿಕ ಹಿರಿಯ ಪ್ರಾಥಮಿಕ ಶಾಲೆ ವಾರ್ಷಿಕೋತ್ಸವ ಮತ್ತು ಬೀಳ್ಕೊಡು ಸಮಾರಂಭ ಅಂಗವಾಗಿ ಈ ಕಾರ್ಯಕ್ರಮದ ಶಾಸಕರು ರಾಜುಗೌಡ ಪಾಟೀಲ್ ಅವರಲ್ಲಿಯೂ, ನಮ್ಮ ದಾನ ಕರುಣ ನೆನೆಸಿಕೊಂಡ ಪ್ರಭುಗೌಡ ಪಾಟೀಲ್ ಅವರಲ್ಲಿಯೂ ಮತ್ತು ನಮ್ಮ ಪ್ರಭುಗೌಡ ಅಸ್ಕಿ ಅವರಲ್ಲಿಯೂ, ಸಿದ್ದು ಅಸ್ಕಿ ಅವರಲ್ಲಿಯೂ ಮತ್ತು ನಮ್ಮ ಗುಳ್ಳ ಸಾಹೇಬರಲ್ಲಿಯೂ, ಅವರಿವರನ್ನದೇ ಪತ್ರಿಕಾ ಮಾಧ್ಯಮರು ಮತ್ತು ಅಕ್ಕ ತಂಗಿಯರೇ, ಮುದ್ದು ಮಕ್ಕಳೇ, ಈ ಶಾಲೆಯ ಕೇಂದ್ರ ಬಿಂದು ಅಧ್ಯಕ್ಷರು ಶ್ರೀ ಮಾಂತೇಶ್ ಕಾಂಬ್ಳೆ ಅವ್ರು ಎಂತವ್ರು ಅಂದ್ರೆ ಬಸವಣ್ಣ ಎಲ್ಲರೂ ನನ್ನೋರು ಅಂತ ಹೆಂಗ ಅಪ್ಕೋತಿದ್ರು ಹಂಗ ನಮ್ಮ ಹೆಸರು ಇರ್ಲಿಲ್ಲ ಅಂದ್ರು ನೋಡ್ರಿ ಬುದ್ಧಿ ಕ್ಷಮೆ ಇರ್ಲಿ, ನೀವು ಬರಬೇಕಂತಂದ್ರ ಯಾವ ಕಾಲಕ್ಕಂತೇಳಿ ಅವ್ರ ಮಾತಿಗೆ ಅಂತ ಒಳ್ಳೆ ಗುಣಕ್ಕೆ ನಾವು ಬಂದಿದ್ದೆವು. ಬಂದ್ರು ನಮಗ ಒಳ್ಳೆ ರೀತಿ ಸನ್ಮಾನ ಕೊಟ್ಟಿದ್ದಕ್ಕೆ ಅವರಿಗೆ ಈ ಕಾರ್ಯಕ್ರಮದ ಅಂಗವಾಗಿ ಮುದ್ದು ಮಕ್ಕಳೇ ನಿಮ್ಮೆಲ್ಲರಿಗೆ ಆತ್ಮ ಪರಮಾತ್ಮ ಶರಣು ಶರಣಾರ್ಥಿ. ಸ್ವಾಮಿ ವಿವೇಕಾನಂದ ಅವರೊಂದು ಮಾತು ಹೇಳ್ತಾರೆ. ಗುರುಗಳಿಗೆ ಬಾಲ್ಯ ವಯಸ್ಸಿದ್ದಾಗ ಸ್ವಾಮಿ ವಿವೇಕಾನಂದ ಅವ್ರ ಗುರುಗಳಿಗೆ ಒಂದು ಪ್ರಶ್ನೆ ಮಾಡಿದ್ರ. ಏನು ಮಾಡಿದ್ರು ಅಂದ್ರ, ಗುರುಗಳೇ ನಂದೊಂದು ಪ್ರಶ್ನೆ, ಏನಪ್ಪಾ ಗಣಿತ, ಇವೇನು ವಿಜ್ಞಾನ, ಕನ್ನಡ, ಹಿಂದಿ ಇವೇನು ಕಲಿಕ್ಕಿಂತ ಪೂರ್ವದಲ್ಲಿ ಒಂದೇ ಒಂದು ಕಲ್ತ್ರ ಸಾಕು ನನಗ, ಯಾವಾಗ ಓದ್ಕಿದ್ರತ್ ಸ್ವಾಮಿ ವಿವೇಕಾನಂದರು. ಇದೆಲ್ಲಾ ಕಲಿಕ್ಕಿಂತ ಮುಂಚೆ ಒಂದೇ ಒಂದು ಕಲಿಬೇಕದು ಯಾವಾಗ ಕೇಳಿದಾಗ ಗುರುಗಳು ಹೇಳಿದ್ರತ್ತ, ಈ ಭಾರತ ದೇಶ ನಂದು, ಈ ಧರ್ಮ ನಂದು ಅಂತ ಕಲ್ತ್ರ ಮಾತ್ರ ಯಾವಾಗೂ ಬೇಕಾಗಿಲ್ಲ ಅಂತ ಆಗಿ ಆವಾಗ ಬಾಲ್ಯ ವಯಸ್ಸಿನೊಳಗ ಬೋಧ ಕೊಟ್ಟಂತ ಸ್ವಾಮಿ ವಿವೇಕಾನಂದಗ ಅದೇ ಸ್ವಾಮಿ ವಿವೇಕಾನಂದ ಇವತ್ತು ಜಾಗೃತ ವಿವೇಕಾನಂದ ಆಗಿ ಸಣ್ಣ ವಿದ್ಯಾರ್ಥಿಯಾಗಿ ದೇಶವನ್ನೇ ನನ್ನಂತ ಗೆದ್ದಂತ ಸ್ವಾಮಿ ವಿವೇಕಾನಂದ ನೆನೆಸ್ಕೊಂಡ್ರೆ ಮಾತ್ರ ನಾವು ಸಾಲಿ ಕಲಿತಕ್ಕೂ ಸ್ವಾರ್ಥಕ ಆಗ್ತದೆ.
ಒಂದು ಮಾತು ಹೇಳ್ಬೇಕಂದ್ರೆ ಎಷ್ಟೇ ಸಾಲಿ ಕಲ್ತರು ನಾವು ದೊಡ್ಡವರಾಗಕ್ ಸಾಧ್ಯನೇ ಇಲ್ಲ. ನಮ್ಮಲ್ಲಿ ಧರ್ಮ, ನಮ್ಮ ಆಚಾರ, ನಮ್ಮ ವಿಚಾರ, ನಮ್ಮ ಸಂಸ್ಕೃತ ಇದ್ರೆ ಮಾತ್ರ ನಾವು ವಿದ್ಯಾ ಕಲ್ತಿದ್ದಕ್ಕೂ ಸ್ವಾರ್ಥಕ ಆಗ್ತದೆ. ಶಾಲೆ ಸಣ್ಣ ಬಿ ಬಿ ಇಂಗಳಗಿ ಗ್ರಾಮದಲ್ಲಿ ಇರ್ಬೋದು, ನಮ್ಮ ತಲೆಯೊಳಗೆ ಏನಿರ್ತದ ಅಂದ್ರೆ ಮಕ್ಕಳಿಗೆ ಬೆಂಗಳೂರ ಮಂಗಳೂರ ಕಲ್ಸ್ಬೇಕಂತ ಇರ್ತದ. ಅಂತಲ್ಲಿ ನೀವು ದೊಡ್ಡ ಸಿಕ್ಕಾಪಟ್ಟೆ ರೊಕ್ಕ ಕೊಟ್ಟು ಕಲ್ಸೋಕ್ಕಿಂತ ಸರಸ್ವತಿ ತಾಯಿ ಎಲ್ಲಿ ಅದಾಳ ಅಂತಂದ್ರ ಈ ಎಸ್ ಎಸ್ ಸಿ ಸೈನಿಕ್ ಸ್ಕೂಲ್ ಒಳಗೆ ಇದ್ದಾಳೆ. ಎಲ್ಲರೂ ಇಲ್ಲಿ ಕಲ್ತ್ರೆ ಮಾತ್ರ ಇವತ್ತಿಲ್ಲ ನಾಳೆ ದೊಡ್ಡ ಮೆಟ್ಲು ಏರಲಕ್ಕೆ ಆಗ್ತದೆ ಅಂತೇಳಿ ಆಶೀರ್ವಚನ ಮುಖಾಂತರ ಹೇಳುತ್ತಾ ಒಂದೇ ಒಂದು ಉದಾಹರಣೆ ಕೊಟ್ಟು ಮುಗಿಸ್ತೀನಿ ನಾನು. ಸರಸ್ವತಿ ಮತ್ತು ಲಕ್ಷ್ಮಿ ಇಬ್ರು ಅಕ್ಕ ತಂಗಿಯರು, ಯಾವುದು ಮುಖ್ಯ ಅನ್ನೋದೊಂದು ಹೇಳಿ ಮುಗಿಸಿಬಿಡ್ತೀನಿ. ಸರಸ್ವತಿ ಮತ್ತು ಲಕ್ಷ್ಮಿ ಇವರಿಬ್ಬರು ಅಕ್ಕ ತಂಗಿಯರು. ದೇವಲೋಕದಲ್ಲಿ ಒಂದು ಚರ್ಚೆ ನಡೀತದೆ. ನಾರದ ಮುನಿಗಳೇ ಭೂಲೋಕದಂದು ಎಲ್ಲಾನು ಪತ್ರಿಕೆಗಳು ತಂದು ಪರಮಾತ್ಮ ಹೇಳ್ತೀರಿ, ಆ ಭವಿಷ್ಯ ನಮಗಿಟ್ಟು ಕೆಲ ಭೂಲೋಕದ ಭವಿಷ್ಯ ಬಂದು ಏನ್ ಹೇಳ್ತಾರಲ್ಲ, ನಮ್ಮ ಇಬ್ರು ಅಕ್ಕ ತಂಗಿ ಭವಿಷ್ಯ ನಮಗೆ ಹೇಳ್ಬೇಕಂತ ಕೇಳಿದಾಗ ಅವಾಗ ನಾರದ ಮುನಿಗಳು ಹೇಳ್ತಾರೆ, ಅಕ್ಕ ತಂಗಿಯರೇ ನಿಮ್ಮ ಭವಿಷ್ಯ ನಾನು ಕೈ ನೋಡಿ ಮುಖ ನೋಡಿ ಹೇಳಕ್ ಆಗಲ್ಲ, ನಂದೊಂದು ಮಾತದ ಆ ಮಾತಿನ ಪ್ರಕಾರ ನಡ್ಕೊಂಡ್ರೆ ಮಾತ್ರ ನಿಮ್ಮ ಭವಿಷ್ಯ ಹೇಳಕ್ ಸಾಧ್ಯ ಹೇಳು. ಒಂದು ನೂರು ಮೀಟರ್ ಮ್ಯಾಗ ಅವ್ರಿಗೆ ನಿಂದ್ರಿಸಿದ ನಾರದ ಮುನಿಗಳು ಒಂದು ಇಲ್ಲಿ ಗೀರವನ್ನು ಎಳೆದ, ಒಂದು ಬ್ರೌಣಿ ಹಾಕದ ಒಂದು ಗೀರವನ್ನು ಎಳೆದ. ಅವ್ರಿಗೆ ಹೇಳ್ದ, ಲಕ್ಷ್ಮಿ ನೀನು ಇಲ್ಲಿ ಬಂದು ಮುಟ್ಟಬೇಕು, ನಾ ಎಲ್ಲಿಗೆ ಹಾಕಿನ ಗೀರ ಅಲ್ಲಿಗೆ ಬಂದು ಮುಟ್ಟಬೇಕಂದಾಗ ಲಕ್ಷ್ಮಿ ಸರ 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 ಬಂದು ನಿಂತ್ಲು. ಒಂದು ಸೆಕೆಂಡ್ ಬಂದು ನಿಂತ್ಲು ಲಕ್ಷ್ಮಿ. ಹೊಳ್ಳಿ ಹೋಗಂದ ಲಕ್ಷ್ಮಿಗೆ, ಹೊಳ್ಳಿ ಹೋಗುವಾಗ ಸೀದಾ ಹೋಲಿಲಕ್ಕಿ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಹೋಗಿ ಹೋಗಿ ನಿಂತ್ಲು. ನಂತರ ಸರಸ್ವತಿಗೆ ಬಾ ಅಂದ ನಾರದ ಮುನಿಗಳು. ಸರಸ್ವತಿ ಒಂದು ನೂರು ಮೀಟರ್ ಬರಬೇಕಾಗಿತ್ತು ಅಂದ್ರ ಒಂದು ದಿನ ತಗೊಂಡ್ಲಕ್ಕಿ, ಆದ್ರೆ ಹೊಳ್ಳಿ ಹೋಗು ಅಂದ್ರ ಸರಸ್ವತಿ ಹೋಗಕ್ ಆಗ್ಲಿಲ್ಲ. ಇದರ ಅರ್ಥ ಏನು ಅಂತಂದ್ರ ನಾವು ಸಂಪತ್ತಿಗೆ ಏನಾದ್ರೂ ಗಂಟು ಬಿದ್ದೇವ ಅಂದ್ರೆ ಸರಳ ಬರ್ತದ, ಬರಾಗ ಹೋಗಾಗ ದಾಣ ಡಿಕ್ಕ ಮಾಡಿ ಸತ್ಯನಾಶ ಮಾಡಿ ಹೋಗ್ತದ. ಸರಸ್ವತಿ ಒಂದು ಸಾರಿ ಬಂದ್ಲು ಅಂದ್ರ ನಾವು ಮಣ್ಣಾಗಿ ಮಣ್ಣಾಗಿ ಹೋಗಿದ್ರು ಸಹಿತ ಹೆಸರು ಗಳಿಸೋದಂದ್ರ ಸರಸ್ವತಿ ಅಂತ. ಸರಸ್ವತಿ ಹೊಲಸ್ಕೊಂಡ್ರೆ ಮಾತ್ರ ನಮಗೇನೂ ಬೇಕಾಗಿಲ್ಲ ಕೇಳುತ್ತಾ ಈ ಶಾಲೆ ಉತ್ತರೋತ್ತರವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಬೆಳಗಲಿ, ಶಾಲೆಯು ಮತ್ತೆ ಎಷ್ಟೋ ಇವು ಶಾಖೆಗಳಾಗಿ ಶಾಲೆ ಮತ್ತ ಹೆಚ್ಚಿನ ಉತ್ತರೋತ್ತರವಾಗಿ ಬೆಳೀಲಿ ಅಂತೇಳಿ ಈ ಆಶೀರ್ವಾದ ಮುಖಾಂತರ ಎಲ್ಲರಿಗೂ ಒಳ್ಳೇದಾಗಲಿ ಅಂತೇಳಿ ಈ ಎರಡು ಮಾತುಗಳಿಗೆ ವಿರಾಮ ಕೊಡ್ತೀನಿ. ಸತ್ಯಂ ಶಿವಂ ಸುಂದರಂ.